ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪಾವನರಾಗಲು ಒಂದಾಗಿದೆ ನೆನಪಿನ ಬಲ, ಮತ್ತೊಂದಾಗಿದೆ ಶಿಕ್ಷೆಗಳ ಬಲ. ತಾವು ನೆನಪಿನ ಬಲದಿಂದ ಪಾವನರಾಗಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಪ್ರಶ್ನೆ: ತಂದೆ ಆತ್ಮಿಕ ಸರ್ಜನ್ ಆಗಿದ್ದಾರೆ, ಅವರು ತಮಗೆ ಯಾವ ಧೈರ್ಯವನ್ನು ಕೊಡಲು ಬಂದಿದ್ದಾರೆ? ಉತ್ತರ: ಹೀಗೆ ಆ ಸರ್ಜನ್ ರೋಗಿಗಳಿಗೆ ಧೈರ್ಯ ಕೊಡುತ್ತಾರೆ, ಈಗ ಕಾಯಿಲೆ ನಿವಾರಣೆ ಆಗುತ್ತದೆ ಎಂದು. ಹಾಗೆಯೇ ಆತ್ಮಿಕ ಸರ್ಜನ್ ಸಹ ತಾವು ಮಕ್ಕಳಿಗೆ ಧೈರ್ಯ ಕೊಡುತ್ತಾರೆ, ಮಕ್ಕಳೇ, ತಾವು ಮಾಯೆಯ ಕಾಯಿಲೆಗಳಿಗೆ ಗಾಬರಿಯಾಗಬಾರದು. ಸರ್ಜನ್ ಔಷಧಿ ಕೊಡುತ್ತಾರೆ ಅಂದಾಗ ಈ ಕಾಯಿಲೆಗಳೆಲ್ಲವೂ ಸಹ ಹೊರಗೆ ಬರುತ್ತವೆ. ಯಾವ ಸಂಕಲ್ಪಗಳು ಅಜ್ಞಾನ ಕಾಲದಲ್ಲಿಯೂ ಸಹ ಬಂದಿರಲಿಲ್ಲ, ಅವು ಸಹ ಬರುತ್ತವೆ. ಆದರೆ ತಾವು ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಸ್ವಲ್ಪ ಪರಿಶ್ರಮ ಪಡಿ, ತಮ್ಮ ಸುಖದ ದಿನಗಳು ಬಂದು ಬಿಟ್ಟಿವೆ. ಓಂ ಶಾಂತಿ. ಬೇಹದ್ದಿನ ತಂದೆ ಎಲ್ಲ ಮಕ್ಕಳಿಗೂ ತಿಳಿಸುತ್ತಿದ್ದಾರೆ, ತಾವೆಲ್ಲರಿಗೂ ಈಗ ತಂದೆ ಬಂದಿದ್ದಾರೆ ಎಂಬ ಧೈರ್ಯ ಕೊಡಬೇಕು, ಸಂದೇಶ ಕೊಡಬೇಕು. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ತಂದೆಯೇ ಬನ್ನಿ, ಬಂದು ನಮ್ಮನ್ನು ಮುಕ್ತರನ್ನಾಗಿ ಮಾಡಿ ದುಃಖದಿಂದ ಬಿಡಿಸಿ ಎಂದು ಕರೆಯುತ್ತಾರೆ. ಆದ್ದರಿಂದ ತಂದೆ ಧೈರ್ಯ ಕೊಡುತ್ತಾರೆ, ಮಕ್ಕಳೇ, ಇನ್ನು ಸ್ವಲ್ಪ ದಿನಗಳಿವೆ. ಯಾರಿಗಾದರೂ ಕಾಯಿಲೆ ನಿವಾರಣೆ ಆಗುವ ಸಮಯ ಬಂದಾಗ ಎಲ್ಲವೂ ಸರಿ ಹೋಗುತ್ತದೆ ಎಂದು ಹೇಳಲಾಗತ್ತೆ. ತಂದೆಯು ಸಹ ಮಕ್ಕಳಿಗೆ ಹೇಳುತ್ತಾರೆ, ಈ ಚೀಚಿ ಪ್ರಪಂಚದಲ್ಲಿ ಇನ್ನು ಸ್ವಲ್ಪ ದಿನಗಳಿವೆ, ನಂತರ ತಾವು ಹೊಸ ಪ್ರಪಂಚದಲ್ಲಿ ಹೋಗುತ್ತೀರಾ. ಅದಕ್ಕಾಗಿ ನಾವು ಯೋಗ್ಯರಾಗಬೇಕಾಗಿದೆ. ನಂತರ ಯಾವುದೇ ರೋಗ ಮುಂತಾದವು ನಿಮ್ಮನ್ನು ಸತಾಯಿಸುವುದಿಲ್ಲ. ತಂದೆ ಧೈರ್ಯ ಕೊಟ್ಟು ಹೇಳುತ್ತಿದ್ದಾರೆ, ಸ್ವಲ್ಪ ಪರಿಶ್ರಮ ಪಡಬೇಕು. ಈ ರೀತಿ ಧೈರ್ಯ ಕೊಡಲು ಮತ್ತಾರೂ ಸಹ ಇಲ್ಲ. ತಾವು ತಮೋ ಪ್ರಧಾನರಾಗಿದ್ದೀರಿ, ಪುನಃ ಸತೋ ಪ್ರಧಾನರನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ಈಗ ಎಲ್ಲ ಆತ್ಮರು ಪವಿತ್ರರಾಗುತ್ತಾರೆ. ಅದರಲ್ಲಿ ಕೆಲವರು ಯೋಗ ಬಲದಿಂದ, ಇನ್ನು ಕೆಲವರು ಶಿಕ್ಷೆಗಳ ಬಲದಿಂದ ಪವಿತ್ರರಾಗುತ್ತಾರೆ. ಶಿಕ್ಷೆಗಳಿಂದ ಯಾರು ಪವಿತ್ರರಾಗುತ್ತಾರೆ ಅವರ ಪದವಿ ಕಡಿಮೆಯಾಗುವುದು. ತಾವು ಮಕ್ಕಳಿಗೆ ತಂದೆಯ ಶ್ರೀಮತ ಸಿಗುತ್ತಿದೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನೊಬ್ಬ ತಂದೆಯನ್ನು ನೆನಪು ಮಾಡಿರಿ.
ಆಗ ತಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಒಂದು ವೇಳೆ ನೆನಪು ಮಾಡದಿದ್ದರೆ ಪಾಪ ನೂರು ಪಟ್ಟು ಹೆಚ್ಚಾಗುವುದು. ಏಕೆಂದರೆ ತಾವು ಪಾಪಾತ್ಮರಾಗಿ ನನ್ನ ನಿಂದನೆಯನ್ನು ಮಾಡಿಸುತ್ತೀರಾ. ಆದ್ದರಿಂದ ಇವರಲ್ಲಿ ಆಸುರಿ ನಡತೆ ಇದೆ ಎಂದು ಕಂಡುಬರುತ್ತದೆ. ಅಂದಾಗ ಇವರಿಗೆ ಭಗವಂತ ಇಂತಹ ಮತವನ್ನ ಕೊಡುತ್ತಾರಾ ಎಂದು ಮನುಷ್ಯರು ಹೇಳುತ್ತಾರೆ. ಏರುಪೇರುಗಳು ಆಗತ್ತೆ ಅಲ್ವಾ? ಒಳ್ಳೊಳ್ಳೆಯ ಮಕ್ಕಳು ಸಹ ಸೋಲನ್ನು ಅನುಭವಿಸುತ್ತಾರೆ. ಆದ್ದರಿಂದ ಪಾಪ ಪರಿಹಾರ ಆಗುವುದೇ ಇಲ್ಲ, ಅದನ್ನು ಅನುಭವಿಸಲೇಬೇಕಾಗುವುದು. ಇದು ಬಹಳ ಚೀಚಿ ಪ್ರಪಂಚವಾಗಿದೆ. ಇಲ್ಲಿ ಎಲ್ಲವೂ ಆಗುತ್ತಿರುತ್ತದೆ. ತಂದೆಯೇ ಬಂದು ನಮಗೆ ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ ತಿಳಿಸಿ ಎಂದೇ ಕರೆಯುತ್ತಾರೆ. ತಂದೆಗೂ ಗೊತ್ತಿದೆ, ಆ ಕಡೆ ಹಳೆಯ ಪ್ರಪಂಚ, ಈ ಕಡೆ ಹೊಸ ಪ್ರಪಂಚವಿದೆ. ತಾವು ಅಂಬಿಗರಾಗಿದ್ದೀರಾ, ಈಗ ತಾವು ಪುರುಷೋತ್ತಮರಾಗಲು ಹೋಗುತ್ತಿದ್ದೀರಾ. ತಮ್ಮದು ಹಳೆಯ ಪ್ರಪಂಚದಿಂದ ದೋಣಿಯ ಹಗ್ಗ ಬಿಚ್ಚಲ್ಪಟ್ಟಿದೆ ಅಂದಾಗ ಎಲ್ಲಿಗೆ ಹೋಗುತ್ತಿದ್ದೀರಾ? ಆ ಮನೆಯನ್ನೇ ನೆನಪು ಮಾಡಬೇಕು. ತಂದೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮಲ್ಲಿರುವ ತುಕ್ಕು ಬಿಟ್ಟು ಹೋಗುವುದು. ಇಲ್ಲವೇ ಯೋಗ ಬಲ, ಇಲ್ಲ ಶಿಕ್ಷೆಗಳ ಬಲದಿಂದ ಆತ್ಮ ಶುದ್ಧ ಆಗಲೇಬೇಕು. ಪ್ರತಿಯೊಂದು ಆತ್ಮ ಅವಶ್ಯವಾಗಿ ಪವಿತ್ರ ಆಗಬೇಕು. ಪವಿತ್ರರಾಗದ ಹೊರತು ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಎಲ್ಲರಿಗೂ ತಮ್ಮ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ತಂದೆ ತಿಳಿಸುತ್ತಾರೆ, ಇದು ನಿಮ್ಮ ಅಂತಿಮ ಜನ್ಮವಾಗಿದೆ. ಕಲಿಯುಗ ಇನ್ನು ಚಿಕ್ಕ ಮಗುವಾಗಿದೆ, ಅಂದ್ರೆ ಪ್ರಥಮ ಪಾದದಲ್ಲಿದೆ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಇನ್ನು ಹೆಚ್ಚಿನ ದುಃಖಿಗಳಾಗುತ್ತಾರೆ. ಆದರೆ ಈ ದುಃಖಧಾಮ ಈಗ ಸಮಾಪ್ತಿಯಾಗಲಿದೆ ಎಂದು ತಾವು ಸಂಗಮಯುಗಿ ಬ್ರಾಹ್ಮಣರು ತಿಳಿದುಕೊಂಡಿದ್ದೀರಾ. ತಂದೆ ಧೈರ್ಯವನ್ನು ಕೊಡುತ್ತಾರೆ. ಕಲ್ಪದ ಮೊದಲು ಸಹ ತಿಳಿಸಿದ್ದರು, ನಾನೊಬ್ಬ ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ನಾನು ಇದನ್ನು ಗ್ಯಾರಂಟಿ ಕೊಡುತ್ತೇನೆ, ಇದನ್ನು ಸಹ ತಿಳಿಸುತ್ತೇನೆ. ಕಲಿಯುಗದ ವಿನಾಶ ಅವಶ್ಯವಾಗಿ ಆಗಲಿದೆ ಮತ್ತು ಸತ್ಯಯುಗ ಅವಶ್ಯವಾಗಿ ಬರಲಿದೆ. ಮಕ್ಕಳಿಗೆ ನಿಶ್ಚಯವೂ ಇದೆ, ಆದರೆ ನೆನಪು ಸ್ಥಿರವಾಗದೇ ಇರುವ ಕಾರಣ ಯಾವುದಾದರೊಂದು ವಿಕರ್ಮಗಳನ್ನು ಮಾಡುತ್ತಿರುತ್ತಾರೆ. ಬಾಬಾ ಕ್ರೋಧ ಬರುತ್ತೆ ಎಂದು ಹೇಳುತ್ತಾರೆ, ಇದಕ್ಕೆ ಭೂತ ಎಂದು ಹೇಳಲಾಗುವುದು. ಈ ರಾವಣ ರಾಜ್ಯ ಪಂಚಭೂತಗಳಿಂದ ಕೂಡಿದೆ, ಎಲ್ಲವೂ ದುಃಖ ಕೊಡುತ್ತೆ. ಅಂತ್ಯದ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಯಾರಿಗೆ ಮೊದಲೆಲ್ಲ ಎಂದಿಗೂ ಕಾಮ ವಿಕಾರ ಸತಾಯಿಸುತ್ತಿರಲಿಲ್ಲ, ಅವರಿಗೂ ಸಹ ವಿಕಾರದ ಕಾಯಿಲೆ ಎಮರ್ಜ್ ಆಗುತ್ತೆ. ಆದ್ದರಿಂದ ಹೇಳುತ್ತಾರೆ, ಮೊದಲು ಎಂದಿಗೂ ಇಂತಹ ವಿಕಾರಿ ಸಂಕಲ್ಪಗಳು ಬಂದಿರಲಿಲ್ಲ, ಈಗ ಯಾಕೆ ಈ ರೀತಿ ಸತಾಯಿಸುತ್ತಿವೆ ಎಂದು. ಇದು ಜ್ಞಾನ ಅಲ್ವಾ? ಜ್ಞಾನ ಎಲ್ಲ ಕಾಯಿಲೆಗಳನ್ನು ಹೊರಹಾಕುತ್ತದೆ.
ಆದರೆ ಭಕ್ತಿ ಕಾಯಿಲೆಗಳನ್ನು ಹೊರಹಾಕುವುದಿಲ್ಲ. ಇದು ಅಶುದ್ಧ ವಿಕಾರಿ ಪ್ರಪಂಚವಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಅಶುದ್ಧವಿದೆ. ಈಗ ಹಂಡ್ರೆಡ್ ಪರ್ಸೆಂಟ್ ಪತಿತರಿಂದ ಹಂಡ್ರೆಡ್ ಪರ್ಸೆಂಟ್ ಪಾವನರಾಗಬೇಕು. ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರಿಗಳಿಂದ ಹಂಡ್ರೆಡ್ ಪರ್ಸೆಂಟ್ ಶ್ರೇಷ್ಠಾಚಾರಿ ಪ್ರಪಂಚವಾಗಬೇಕಾಗಿದೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ನಾನು ತಾವು ಮಕ್ಕಳನ್ನ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ತಾವು ನನ್ನನ್ನು ನೆನಪು ಮಾಡಿರಿ ಮತ್ತು ಸೃಷ್ಟಿ ಚಕ್ರವನ್ನು ತಿರುಗಿಸುತ್ತಾ ಇರಿ. ಯಾವುದೇ ವಿಕರ್ಮಗಳನ್ನು ಮಾಡಬೇಡಿ. ಯಾವ ಗುಣಗಳು ಈ ದೇವತೆಗಳಲ್ಲಿ ಇವೆಯೋ ಅಂತಹ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಏನು ಕಷ್ಟ ಕೊಡುವುದಿಲ್ಲ. ಕೆಲವೊಂದು ಮನೆಗಳಲ್ಲಿ ಪ್ರೇತಾತ್ಮಗಳಿರುತ್ತವೆ, ಅವು ಬೆಂಕಿ ಹಚ್ಚುತ್ತವೆ, ನಷ್ಟ ಮಾಡುತ್ತೆ. ಆದರೆ ಈ ಸಮಯದಲ್ಲಿ ಮನುಷ್ಯರೆಲ್ಲರೂ ಸಹ ಪ್ರೇತಾತ್ಮಗಳಂತೆಯೇ ಇದ್ದಾರೆ. ಸ್ಥೂಲದಲ್ಲಿಯೂ ಕರ್ಮಭೋಗವಿರುವುದು ಆತ್ಮ ಶರೀರದ ಮೂಲಕ ಪರಸ್ಪರದಲ್ಲಿ ದುಃಖ ಕೊಡುತ್ತಿರತ್ತೆ. ಮಕ್ಕಳು ಸಹ ನೋಡಿದ್ದೀರಾ, ಯಾವುದಕ್ಕೆ ಪ್ರೇತ ಎಂದು ಹೇಳುತ್ತಾರೆ ಅದು ಶ್ವೇತ ಛಾಯೆಯ ರೀತಿ ಕಾಣುತ್ತದೆ. ಆದರೆ ಅದರ ಬಗ್ಗೆ ಯೋಚಿಸಬಾರದು. ತಾವೆಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಅದೆಲ್ಲವೂ ಸಹ ಸಮಾಪ್ತಿಯಾಗುವುದು. ಇದು ಲೆಕ್ಕಾಚಾರ ಇದೆ ಅಲ್ವಾ? ಮನೆಯಲ್ಲಿ ಹೆಣ್ಮಕ್ಕಳು ಹೇಳ್ತಾರೆ, ನಾವು ಪವಿತ್ರವಾಗಿರ್ಲಿಕ್ಕೆ ಬಯಸ್ತೇವೆ ಎಂದು. ಇದನ್ನು ಆತ್ಮ ಹೇಳುತ್ತೆ. ಮತ್ತೆ ಯಾರಲ್ಲಿ ಜ್ಞಾನ ಇಲ್ಲ ಅವರು ಪವಿತ್ರವಾಗಿ ಇರಲು ಬಿಡುವುದಿಲ್ಲ, ಪವಿತ್ರವಾಗಿರಬಾರದು ಎಂದು ಹೇಳುತ್ತಾರೆ. ಆಗ ಜಗಳವೂ ಸಹ ಆಗತ್ತೆ, ಎಷ್ಟೊಂದು ಹೊಡೆದಾಟಗಳು ಸಹ ಕಲಹಗಳೇ ಆಗುತ್ತವೆ. ಈಗ ತಾವು ಪವಿತ್ರ ಆತ್ಮರಾಗಿದ್ದೀರಾ, ಅವರು ಅಪವಿತ್ರ ಆತ್ಮರಾಗಿದ್ದಾರೆ, ಆದ್ದರಿಂದ ದುಃಖ ಕೊಡುತ್ತಾರೆ. ಆದರೆ ಎಲ್ಲರೂ ಆತ್ಮರೇ ಅಲ್ವಾ? ಅಂತಹವರಿಗೆ ಪ್ರೇತಾತ್ಮಗಳೆಂದು ಹೇಳಲಾಗುವುದಂದ್ರೆ ಯಾರು ದುಃಖ ಕೊಡ್ತಾರೆ ಅವರಿಗೆ ಶರೀರದಿಂದಲೂ ಮತ್ತು ಶರೀರವಿಲ್ಲದೆಯೂ ಕೂಡ ದುಃಖ ಕೊಡ್ತಾರೆ. ಜ್ಞಾನ ಬಹಳ ಸಹಜವಾಗಿದೆ. ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕು. ಮುಖ್ಯವಾಗಿ ಪವಿತ್ರತೆಯ ಮಾತಾಗಿದೆ. ಇದಕ್ಕಾಗಿ ತಂದೆಯನ್ನು ಖುಷಿ ಖುಷಿಯಿಂದ ನೆನಪು ಮಾಡಬೇಕು. ರಾವಣನಿಗೆ ಭೂತವೆಂದು ಹೇಳಲಾಗತ್ತೆ ಅಲ್ವಾ? ಈ ಸಮಯದಲ್ಲಿ ಪೂರ್ತಿ ಪ್ರಪಂಚವೇ ಭೂತಗಳ ಪ್ರಪಂಚವಾಗಿದೆ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಅನೇಕ ಪ್ರಕಾರದ ದುಃಖವನ್ನ ಕೊಡುತ್ತಿರುತ್ತಾರೆ, ಪಡೆಯುತ್ತಿರುತ್ತಾರೆ. ಪತಿತ ಆತ್ಮರಿಗೆ ಭೂತಗಳೆಂದೇ ಹೇಳಲಾಗುವುದು. ಪತಿತ ಆತ್ಮನಲ್ಲಿಯೂ ಸಹ ಪಂಚವಿಕಾರಗಳು ಅನೇಕ ಪ್ರಕಾರದ್ದು ಇರುತ್ತದೆ. ಕೆಲವರಲ್ಲಂತೂ ವಿಕಾರಗಳ ಅಭ್ಯಾಸ, ಕೆಲವರಲ್ಲಿ ಕ್ರೋಧದ ಅಭ್ಯಾಸ, ಇನ್ನು ಕೆಲವರಲ್ಲಿ ಅನ್ಯರಿಗೆ ತೊಂದರೆ ಕೊಡುವ ಅಭ್ಯಾಸ, ಮತ್ತೆ ಕೆಲವರಲ್ಲಿ ನಷ್ಟ ಮಾಡುವಂತಹ ಅಭ್ಯಾಸವಿರುತ್ತೆ.
ಒಂದಲ್ಲ ಒಂದು ವಿಕಾರದ ಅಭ್ಯಾಸವಿದ್ದರೆ ಆ ವಿಕಾರ ಸಿಗದೆ ಇರುವ ಕಾರಣ ಕ್ರೋಧದಲ್ಲಿ ಬಂದು ಬಹಳ ಒಡೆದಾಡುತ್ತಾರೆ. ಈ ಪ್ರಪಂಚ ಈ ರೀತಿ ಇದೆ, ಆದ್ದರಿಂದ ತಂದೆ ಬಂದು ಧೈರ್ಯ ಕೊಡುತ್ತಾರೆ. ಏ ಆತ್ಮರೇ, ಮಕ್ಕಳೇ, ಧೈರ್ಯವನ್ನ ತಾಳಿ, ನನ್ನನ್ನು ನೆನಪು ಮಾಡಿರಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಉದ್ಯೋಗ ವ್ಯವಹಾರಗಳನ್ನು ಮಾಡಬೇಡಿ ಎಂದು ಹೇಳುವುದಿಲ್ಲ. ಹೇಗೆ ಸೈನಿಕರಿಗೂ ಸಹ ಯುದ್ಧದಲ್ಲಿ ಹೋಗಬೇಕಾದಾಗ ಅವರಿಗೂ ಸಹ ತಂದೆ ಹೇಳ್ತಾರೆ, ಶಿವ ತಂದೆಯ ನೆನಪಿನಲ್ಲಿ ಇರಿ ಎಂದು. ಗೀತೆಯ ಶಬ್ದವನ್ನ ತೆಗೆದುಕೊಂಡು ನಾವು ಯುದ್ಧದ ಮೈದಾನದಲ್ಲಿ ಸತ್ತರೆ ಸ್ವರ್ಗಕ್ಕೆ ಹೋಗುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದಲೇ ಖುಷಿ ಖುಷಿಯಿಂದ ಯುದ್ಧಕ್ಕೆ ಹೋಗುತ್ತಾರೆ. ಆದರೆ ಆ ಮಾತಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ತಾವು ಸ್ವರ್ಗದಲ್ಲಿ ಹೋಗಬೇಕಾದರೆ ಶಿವ ತಂದೆಯನ್ನು ನೆನಪು ಮಾಡಿ. ನೆನಪಂತೂ ಒಬ್ಬ ಶಿವ ತಂದೆಯನ್ನು ಮಾಡಬೇಕು ಮತ್ತು ಸ್ವರ್ಗದಲ್ಲಿ ಅವಶ್ಯವಾಗಿ ಹೋಗುತ್ತೀರಾ. ಯಾರೆಲ್ಲ ಬರ್ತಾರೆ ಬಲೆ ಮತ್ತೆ ಹೋಗಿ ಪತಿತರಾಗ್ತಾರೆ ಅಂದ್ರೂ ಸಹ ಸ್ವರ್ಗದಲ್ಲಿ ಅವಶ್ಯವಾಗಿ ಬರ್ತಾರೆ. ಅಂದ್ರೆ ಬಾಬನ್ ಮಕ್ಕಳಾಗಿರ್ತಾರೆ, ಮತ್ತೆ ಬಾಬನ್ ಕೈಯನ್ನ ಬಿಟ್ಟು ಹೋಗ್ತಾರೆ ಅಂದಾಗ ಅವರು ಸ್ವರ್ಗದಲ್ಲಂತೂ ಬರ್ತಾರೆ, ಆದ್ರೆ ಬಹಳ ಕನಿಷ್ಠ ಪದವಿಯನ್ನ ಪಡ್ಕೊಳ್ತಾರೆ. ಬಾಬಾ ಹೇಳ್ತಾರೆ, ತಂದೆ ದಯಾಹೃದಯಿ ಆಗಿದ್ದಾರೆ ಅಲ್ವಾ? ತಂದೆ ಹೇಳುತ್ತಾರೆ, ಮಕ್ಕಳೇ ಯಾವುದೇ ವಿಕರ್ಮ ಮಾಡಬೇಡಿ, ಆಗ ನೀವು ವಿಕರ್ಮ ಜೀತರಾಗುತ್ತೀರಾ. ಈ ಲಕ್ಷ್ಮೀನಾರಾಯಣರು ವಿಕರ್ಮ ಜೀತರಾಗಿದ್ದರೆಂದು ತಾವು ತಿಳಿದುಕೊಳ್ಳುತ್ತೀರಾ. ವಿಕರ್ಮ ಜೀತ ಸಂವತ್ಸರದ ಎರಡು ಸಾವಿರದ ಐದುನೂರು ವರ್ಷಗಳ ನಂತರ ವಿಕರ್ಮ ಸಂವತ್ಸರ ಪ್ರಾರಂಭವಾಗುವುದು. ಮೋಹಜೀತನ ಕಥೆಯೂ ಸಹ ಇದೆ ಅಲ್ವಾ? ಮೋಹಜೀತ ರಾಜನ ಕಥೆಯೂ ಇದೆ ಅಲ್ವಾ? ತಂದೆ ತಿಳಿಸುತ್ತಾರೆ, ನಷ್ಟ ಮೋಹಿಗಳಾಗಿ ನಾನೊಬ್ಬ ತಂದೆಯನ್ನು ನೆನಪು ಮಾಡಿರಿ, ಆಗ ಪಾಪಗಳು ಭಸ್ಮವಾಗುತ್ತವೆ. ಎರಡು ಸಾವಿರದ ಐದುನೂರು ವರ್ಷಗಳಲ್ಲಿ ಯಾವ ಪಾಪಗಳಾಗಿವೆಯೋ ಅದನ್ನು ಐವತ್ತು ಅರವತ್ತು ವರ್ಷಗಳಲ್ಲಿ ತಾವು ಭಸ್ಮ ಮಾಡಿಕೊಂಡು ಸತೋಪ್ರಧಾನರನ್ನಾಗಿ ಮಾಡಿಕೊಳ್ಳಬಹುದು. ಒಂದು ವೇಳೆ ಯೋಗ ಬಲವಿಲ್ಲದಿದ್ದರೆ ಲಾಸ್ಟ್ ನಂಬರಲ್ಲಿ ಬರ್ತೀರಾ. ಅಂದರೆ ಈಗಂತೂ ಇನ್ನೂ ಸಮಯ ಕಡಿಮೆ ಇದೆ ಅಲ್ವಾ? ಆಗ ಬಾಬಾ ಸಕ್ಕರದಲ್ಲಿದ್ದಾಗ ಹೇಳ್ತಾ ಇದ್ರು, ಒಂದು ವೇಳೆ ಶರೀರದ ಆಯಸ್ಸು ಐವತ್ತು ವರ್ಷ ಅರವತ್ತು ವರ್ಷ ಇದೆ ಅಂದರೂ ಮಾಡ್ಬೋದು ಅಂತಾದರೆ ಈಗ ಪ್ರತಿ ಗಳಿಗೆಯೂ ಕೂಡ ಅಂತಿಮ ಗಳಿಗೆ ಅಂತ ತಿಳಿದು ಪುರುಷಾರ್ಥ ಮಾಡಿ ಅಂತಾರೆ ಬಾಬರವರು. ಮಾಲೆಯಂತೂ ಬಹಳ ದೊಡ್ಡದಾಗಿದೆ. ಭಾರತದ ಮಾಲೆಯಂತೂ ವಿಶೇಷವಾಗಿದೆ. ಇದರ ಮೇಲೆಯೇ ಆಟ ನಿಂತಿದೆ. ಇದರಲ್ಲಿ ಮುಖ್ಯವಾಗಿ ನೆನಪಿನ ಯಾತ್ರೆಯಾಗಿದೆ, ಮತ್ತೇನೂ ಕಷ್ಟ ಇಲ್ಲ.
ಮತ್ತೆಲ್ಲರೂ ಅನೇಕರ ಜೊತೆ ಬುದ್ಧಿಯೋಗವನ್ನ ಜೋಡಿಸುತ್ತಾರೆ. ಇದೆಲ್ಲವೂ ರಚನೆಯಾಗಿದೆ. ರಚನೆಯ ನೆನಪಿನಿಂದ ಯಾರ ಕಲ್ಯಾಣವೂ ಆಗುವುದಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ಯಾರನ್ನು ನೆನಪು ಮಾಡಬೇಡಿ. ಹೀಗೆ ಭಕ್ತಿ ಮಾರ್ಗದಲ್ಲಿ ಮೊದಲು ನೀವು ಕೇವಲ ಭಕ್ತಿ ಮಾಡುತ್ತಿದ್ದೀರಿ, ಈಗ ಮತ್ತೆ ಅಂತ್ಯದಲ್ಲಿಯೂ ಕೂಡ ನಾನೊಬ್ಬ ತಂದೆಯನ್ನು ನೆನಪು ಮಾಡುತ್ತೀರಾ. ತಂದೆ ಎಷ್ಟು ಸ್ಪಷ್ಟ ರೀತಿಯಲ್ಲಿ ತಿಳಿಸುತ್ತಾರೆ. ಮೊದಲು ಇದೇನೂ ಸಹ ಗೊತ್ತಿರಲಿಲ್ಲ, ಈಗ ತಮಗೆ ಜ್ಞಾನ ದೊರೆತಿದೆ. ಮತ್ತೆಲ್ಲ ಸಂಘಗಳನ್ನು ಬಿಟ್ಟು ನಾನೊಬ್ಬ ತಂದೆಯ ಸಂಘವನ್ನ ಸೇರಿ. ಆ ಯೋಗ ಅಗ್ನಿಯಿಂದ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಬಹಳ ಪಾಪಗಳನ್ನು ಮಾಡುತ್ತಾ ಬಂದಿದ್ದೀರಾ, ಕಾಮದ ಖಡ್ಗವನ್ನು ನಡೆಸುತ್ತಾ ಬಂದಿದ್ದೀರಾ, ಪರಸ್ಪರದಲ್ಲಿ ಆದಿಯಿಂದ ಅಂತ್ಯದವರೆಗೆ ದುಃಖ ಕೊಡುತ್ತಾ ಬಂದಿದ್ದೀರಾ. ಅಂದರೆ ದ್ವಾಪರಯುಗದಿಂದ ಕಲಿಯುಗದ ಅಂತ್ಯದವರೆಗೆ. ಮೂಲ ಮಾತಾಗಿದೆ ವಿಕಾರದ್ದು. ಇದು ಸಹ ನಾಟಕವಾಗಿದೆ ಅಲ್ವಾ? ಇಂತಹ ನಾಟಕ ಯಾಕೆ ತಯಾರಾಯಿತು ಎಂದು ಹೇಳುವಂತಿಲ್ಲ. ಇದಂತೂ ಅನಾದಿ ಆಟವಾಗಿದೆ. ಇದರಲ್ಲಿ ನನ್ನ ಪಾತ್ರವೂ ಇದೆ ಎಂದು ತಂದೆ ಹೇಳುತ್ತಾರೆ. ನಾಟಕ ಯಾವಾಗ ಪ್ರಾರಂಭವಾಯಿತು, ಯಾವಾಗ ಮುಕ್ತಾಯವಾಗುವುದು ಎಂಬುದನ್ನು ಹೇಳಲು ಸಾಧ್ಯವಿಲ್ಲ. ಇದಂತೂ ಆತ್ಮನಲ್ಲಿ ಪಾತ್ರ ತುಂಬಲ್ಪಟ್ಟಿದೆ. ಆತ್ಮನಲ್ಲಿರುವ ಸಂಸ್ಕಾರ ಎಂದಿಗೂ ಸಹ ಸವೆಯುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ ಎಂದರೆ ಅದರಲ್ಲಿರುವ ಪಾತ್ರವೂ ಸಹ ಅವಿನಾಶಿಯಾಗಿದೆ. ನಾಟಕವೂ ಸಹ ಅವಿನಾಶಿ ಆಗಿದೆ ಎಂದು ಹೇಳಲಾಗುವುದು. ಯಾವ ತಂದೆ ಪುನರ್ಜನ್ಮದಲ್ಲಿ ಬರುವುದಿಲ್ಲ, ಅವರೇ ಬಂದು ಎಲ್ಲ ರಹಸ್ಯಗಳನ್ನು ತಿಳಿಸುತ್ತಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ. ಮನುಷ್ಯರು ತಂದೆಯ ಕರ್ತವ್ಯವನ್ನಾಗಲಿ ಆತ್ಮನ ಕರ್ತವ್ಯ ಅಥವಾ ಆತ್ಮನನ್ನಾಗಲಿ ತೇನನ್ನು ತಿಳಿದುಕೊಂಡಿಲ್ಲ. ಈ ಸೃಷ್ಟಿ ಚಕ್ರ ತಿರುಗುತ್ತಲೇ ಇರುವುದು. ಈಗ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಯಾವಾಗ ಎಲ್ಲ ಮನುಷ್ಯಾತ್ಮರು ಉತ್ತಮ ಪುರುಷರಾಗುತ್ತಾರೆ, ಶಾಂತಿಧಾಮದಲ್ಲಿಯೂ ಕೂಡ ಎಲ್ಲ ಆತ್ಮರು ಪವಿತ್ರ ಉತ್ತಮರಾಗುತ್ತಾರೆ. ಶಾಂತಿಧಾಮ ಪಾವನವಾಗಿದೆ ಅಲ್ವಾ? ಹೊಸ ಪ್ರಪಂಚವೂ ಸಹ ಪವಿತ್ರವಾಗಿರುವುದು. ಇದಂತೂ ತಮಗೆ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಪಾತ್ರ ದೊರೆತಿದೆ. ಅದು ನಮ್ಮ ಮನೆಯಾಗಿದೆ, ಅಲ್ಲಿ ಶಾಂತಿಯಲ್ಲಿ ಇರುತ್ತೇವೆ. ಆದರೆ ಇಲ್ಲಂತೂ ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆ. ಈಗ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನೀವು ನನ್ನ ಅವ್ಯಭಿಚಾರಿ ಪೂಜೆ ಮಾಡುತ್ತಿದ್ದೀರಿ. ದುಃಖಿಯಂತೂ ಆಗಿರಲಿಲ್ಲ. ಈಗ ವೈಭಿಚಾರಿ ಭಕ್ತಿಯಲ್ಲಿ ಬಂದಿದ್ದರಿಂದ ತಾವು ದುಃಖಿಗಳಾಗಿದ್ದೀರಾ. ಈಗ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ ಅಂದಾಗ ಅಸುರಿ ಗುಣಗಳು ಏಕೆ? ನಮ್ಮನ್ನು ಪಾವನರನ್ನಾಗಿ ಮಾಡಿ ಬನ್ನಿ ತಂದೆ ಎಂದು ಕರೆದಿದ್ದೀರಾ ಅಂದಾಗ ಪತಿತರು ಯಾಕೆ ಆಗಬೇಕು? ಅದರಲ್ಲಿಯೂ ಸಹ ವಿಶೇಷವಾಗಿ ಅವಶ್ಯವಾಗಿ ಕಾಮವಿಕಾರವನ್ನು ಗೆಲ್ಲಬೇಕು.
ಆಗಲೇ ತಾವು ಜಗಜ್ಜೀತರಾಗುತ್ತೀರಾ. ಮನುಷ್ಯರಂತೂ ಭಗವಂತನಿಗೆ ತಾವೇ ಪೂಜ್ಯರು, ತಾವೇ ಪೂಜಾರಿ ಎಂದು ಹೇಳುತ್ತಾರೆ. ಅಂದರೆ ಅವರನ್ನು ಕೆಳಗೆ ತಂದಿದ್ದಾರೆ. ಈ ರೀತಿ ಪಾಪಗಳನ್ನು ಮಾಡುತ್ತಾ ಮಾಡುತ್ತಾ ಮಹಾವಿಕಾರಿ ಪ್ರಪಂಚವಾಗಿದೆ. ಗರುಡ ಪುರಾಣದಲ್ಲಿ ರವರವ ನರಕವಾಗಿದೆ ಎಂದು ಹೇಳುತ್ತಾರೆ. ಹಾವು ಚೇಳು ಎಲ್ಲವೂ ಕಚ್ಚುತ್ತಿರುವುದನ್ನು ತೋರಿಸ್ತಾರೆ. ಶಾಸ್ತ್ರಗಳಲ್ಲಿ ಏನೆಲ್ಲ ತೋರಿಸಿದ್ದಾರೆ ಇದನ್ನು ಸಹ ತಂದೆ ತಿಳಿಸಿದ್ದಾರೆ. ಈ ಶಾಸ್ತ್ರ ಮುಂತಾದವುಗಳೆಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಇದರಿಂದ ಯಾರೂ ಸಹ ನನ್ನನ್ನು ಮಿಲನ ಮಾಡಲು ಸಾಧ್ಯವಿಲ್ಲ. ಇನ್ನು ತಮೋಪ್ರಧಾನರಾಗುತ್ತಲೇ ಹೋಗುತ್ತಾರೆ. ಆದ್ದರಿಂದಲೇ ತಂದೆಗೆ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತಾರೆ. ಅಂದಾಗ ಪತಿತರಾಗಿದ್ದಾರೆ ಅಲ್ವಾ? ಮನುಷ್ಯರಂತೂ ಏನನ್ನೂ ತಿಳಿದುಕೊಂಡಿಲ್ಲ. ಯಾರಿಗೆ ನಿಶ್ಚಯ ಬುದ್ಧಿ ಇದೆ ಅವರಂತೂ ವಿಜಯಿಗಳಾಗುತ್ತಾರೆ. ರಾವಣನ ಮೇಲೆ ವಿಜಯ ಪಡೆದು ರಾಮರಾಜ್ಯದಲ್ಲಿ ಬರುತ್ತಾರೆ. ತಂದೆ ತಿಳಿಸುತ್ತಾರೆ, ಕಾಮವಿಕಾರದ ಮೇಲೆ ವಿಜಯ ಗಳಿಸಿರಿ, ಇದರಿಂದಲೇ ಜಗಳಗಳಾಗುತ್ತವೆ. ಅಮೃತವನ್ನ ಬಿಟ್ಟು ವಿಷವನ್ನ ಯಾಕೆ ಕುಡಿಯುತ್ತೀರಾ ಎಂದು ಹಾಡಲಾಗುವುದು. ಅಮೃತ ಎಂಬ ಹೆಸರನ್ನು ಕೇಳಿದಾಗ ಗೋಮುಖದಿಂದ ಅಮೃತ ಬರುತ್ತದೆ ಎಂದು ಹೇಳುತ್ತಾರೆ. ಆದರೆ ಗಂಗಾಜಲಕ್ಕೆ ಅಮೃತ ಎಂದು ಹೇಳಲಾಗುವುದಾ? ಇದು ಜ್ಞಾನಾಮೃತವಾಗಿದೆ. ಸ್ತ್ರೀ ಪತಿಯ ಪಾದವನ್ನ ತೊಳೆದು ಕುಡಿಯುತ್ತಾಳೆ, ಅದನ್ನು ಅಮೃತ ಎಂದು ತಿಳಿದುಕೊಳ್ಳುತ್ತಾರೆ. ಅದು ಅಮೃತವಾಗಿದ್ದರೆ ವಜ್ರ ಸಮಾನ ಆಗಬೇಕು ಅಲ್ವಾ? ಈಗಂತೂ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಇದರಿಂದಲೇ ತಾವು ವಜ್ರ ಸಮಾನ ಆಗುತ್ತೀರಾ. ನೀರಿನ ಹೆಸರನ್ನ ಎಷ್ಟು ಪ್ರಸಿದ್ಧ ಮಾಡಿದ್ದಾರೆ. ತಾವು ಜ್ಞಾನಾಮೃತವನ್ನ ಕುಡಿಸುತ್ತೀರಾ, ಅವರು ನೀರನ್ನ ಕುಡಿಸುತ್ತಾರೆ. ತಾವು ಬ್ರಾಹ್ಮಣರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅವರು ಕೌರವ ಪಾಂಡವರು ಎಂದು ಹೇಳುತ್ತಾರೆ. ಪಾಂಡವರಿಗೆ ಬ್ರಾಹ್ಮಣರೆಂದು ತಿಳ್ಕೊಳ್ತಾರೇನು? ಗೀತೆಯಲ್ಲಿ ಪಾಂಡವರನ್ನ ಬ್ರಾಹ್ಮಣರೆಂದು ತಿಳಿಯುವ ಶಬ್ದಗಳಿಲ್ಲ. ತಂದೆ ಕುಳಿತು ಎಲ್ಲ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ತಾವು ಶಾಸ್ತ್ರಗಳಲ್ಲಿ ಏನೆಲ್ಲ ಓದಿದ್ದೀರಾ ಮತ್ತು ನಾನು ಏನು ತಿಳಿಸುತ್ತಿದ್ದೇನೆ ಅದನ್ನು ವಿಚಾರ ಮಾಡಿ. ಏಕೆಂದರೆ ತಮಗೆ ಗೊತ್ತಿದೆ, ನಾವು ಮೊದಲು ಏನೆಲ್ಲ ಕೇಳಿದ್ದೆವೋ ಅದು ತಪ್ಪಾಗಿತ್ತು. ಈಗ ತಂದೆ ಸತ್ಯವನ್ನು ತಿಳಿಸುತ್ತಿದ್ದಾರೆ. ತಾವೆಲ್ಲರೂ ಸೀತೆಯರು, ಭಕ್ತಿನಿಯರಾಗಿದ್ದೀರೆಂದು ತಂದೆ ಹೇಳುತ್ತಾರೆ. ಭಕ್ತಿಯ ಫಲವನ್ನು ಕೊಡುವವರು ರಾಮ ಭಗವಂತ ಆಗಿದ್ದಾರೆ. ನಾನು ಫಲವನ್ನು ಕೊಡಲು ಬರುತ್ತೇನೆಂದು ತಿಳಿಸುತ್ತಾರೆ. ಏಕೆಂದರೆ ತಮಗೂ ಸಹ ಗೊತ್ತಿದೆ, ನಾವು ಸ್ವರ್ಗದಲ್ಲಿ ಅಪಾರ ಸುಖವನ್ನು ಪಡೆದಿದ್ದೆವು. ಹೊಸ ವಿಶ್ವದಲ್ಲಿ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಇರುವುದು. ತಾವು ಇದನ್ನು ತಿಳಿಸುತ್ತೀರಾ? ಯಾವಾಗ ಈ ವಿಶ್ವದಲ್ಲಿ ಒಂದು ಧರ್ಮವಿತ್ತು, ಆಗ ಸಂಪೂರ್ಣ ಶಾಂತಿ ಇತ್ತು.
ಇದನ್ನು ಹೇಳಿದರೂ ಕೂಡ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಕೆಲವರಷ್ಟೇ ಈ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಾರೆ, ನಿಲ್ಲುತ್ತಾರೆ. ಅಂತಿಮದಲ್ಲಿ ಅನೇಕರು ಬರುತ್ತಾರೆ. ಹೋಗುವುದಾದರೂ ಎಲ್ಲಿಗೆ? ಇದೊಂದೇ ಅಂಗಡಿಯಾಗಿದೆ, ಸುಖ ಶಾಂತಿ ಎಲ್ಲವೂ ಸಿಗುವಂತಹದ್ದು. ಹೀಗೆ ವ್ಯಾಪಾರಿಯ ವಸ್ತುಗಳು ಚೆನ್ನಾಗಿದ್ದರೆ ಬೆಲೆ ಒಂದೇ ಇರುತ್ತೆ. ಇದಂತೂ ಶಿವತಂದೆಯ ಅಂಗಡಿಯಾಗಿದೆ. ತಂದೆ ನಿರಾಕಾರ ಆಗಿದ್ದಾರೆ ಅಂದಾಗ ಅವರಿಗೆ ಬ್ರಹ್ಮರವರು ಅವಶ್ಯವಾಗಿ ಬೇಕು. ತಾವು ಬ್ರಹ್ಮ ಕುಮಾರ ಕುಮಾರಿಯರೆಂದು ಕರೆಸಿಕೊಳ್ಳುತ್ತೀರಾ, ಶಿವಕುಮಾರ ಶಿವಕುಮಾರಿಯರೆಂದು ಕರೆಸಿಕೊಳ್ಳುವುದಿಲ್ಲ. ಬ್ರಾಹ್ಮಣರು ಅವಶ್ಯವಾಗಿ ಬೇಕು. ಬ್ರಾಹ್ಮಣರಾಗದೆ ದೇವತೆಗಳು ಹೇಗೆ ಆಗುತ್ತೀರಾ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ದೇವತೆಗಳಂತಹ ಗುಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಒಳಗೆ ಯಾವುದೇ ಭೂತದ ಸಂಸ್ಕಾರವಿದ್ದರೆ, ಕ್ರೋಧ ಮುಂತಾದ ಅಭ್ಯಾಸವಿದ್ದರೆ ಅದನ್ನು ಬಿಡಬೇಕು. ವಿಕರ್ಮ ಜೀತರಾಗಬೇಕು. ಆದ್ದರಿಂದ ಈಗ ಯಾವುದೇ ವಿಕರ್ಮವನ್ನು ಮಾಡಬಾರದು. ಎರಡನೇ ಪಾಯಿಂಟು, ವಜ್ರದ ಸಮಾನ ಶ್ರೇಷ್ಠರಾಗಲು ಜ್ಞಾನಾಮೃತವನ್ನು ಕುಡಿಯಬೇಕು ಮತ್ತು ಕುಡಿಸಬೇಕು. ಕಾಮ ವಿಕಾರದ ಮೇಲೆ ಸಂಪೂರ್ಣ ವಿಜಯ ಪಡೆಯಬೇಕು. ಸ್ವಯಂವನ್ನು ಸತೋ ಪ್ರದಾನ ಮಾಡಿಕೊಳ್ಳಬೇಕು. ನೆನಪಿನ ಬಲದಿಂದ ಎಲ್ಲ ಹಳೆಯ ಲೆಕ್ಕಾಚಾರಗಳನ್ನು ಚುಕ್ತ ಮಾಡಿಕೊಳ್ಳಬೇಕು. ವರದಾನ: ಬುದ್ಧಿಯನ್ನು ನನ್ನತನದ ಸುಳಿಯಿಂದ ಹೊರತೆಗೆದು ಗೊಂದಲಗಳಿಂದ ಮುಕ್ತ ಇರುವಂತಹ ಭಿನ್ನ ಮತ್ತು ಟ್ರಸ್ಟಿಯಾಗಿರಿ. ವರದಾನದ ವಿಶ್ಲೇಷಣೆ: ಯಾವಾಗ ಬುದ್ಧಿ ಎಲ್ಲಿಯಾದರೂ ಗೊಂದಲದಲ್ಲಿ ಸಿಕ್ಕಿಕೊಳ್ಳುತ್ತೆ ಆಗ ತಿಳಿದುಕೊಳ್ಳಿ, ಎಲ್ಲೋ ಅವಶ್ಯವಾಗಿ ಒಂದಲ್ಲ ಒಂದು ನನ್ನತನ ಇದೆ. ಎಲ್ಲಿ ನನ್ನತನ ಬರುತ್ತದೆ ಅಲ್ಲಿ ಬುದ್ಧಿ ಸಿಕ್ಕಿಕೊಳ್ಳುತ್ತೆ. ಗೃಹಸ್ಥಿಯಾಗಿ ಯೋಚಿಸುವುದರಿಂದ ಏರುಪೇರು ಆಗುವುದು. ಆದ್ದರಿಂದ ಬಿಲ್ಕುಲ್ ಭಿನ್ನ ಮತ್ತು ಟ್ರಸ್ಟಿಯಾಗಿರಿ. ಈ ನನ್ನತನ, ನನ್ನ ಹೆಸರು ಕೆಟ್ಟು ಹೋಗುತ್ತೆ, ನನಗೆ ನಿಂದನೆ ಆಗತ್ತೆ, ಈ ರೀತಿ ಯೋಚನೆ ಮಾಡುವುದು ಕೂಡ ಗೊಂದಲವಾಗಿದೆ. ಮತ್ತು ಎಷ್ಟೆಷ್ಟು ನೀವು ಅದನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಾ ಅಷ್ಟು ಸಿಕ್ಕಾಕ್ಕೊಳ್ತಾ ಹೋಗ್ತೀರ. ಅಂದರೆ ಸುಳಿಯಲ್ಲಿ ಸಿಕ್ಕಾಕ್ಕೊಂಡ್ಬಿಟ್ರೆ ಅದರಿಂದ ಹೊರಗೆ ಬರಲಿಕ್ಕಾಗಲ್ಲ. ಎಷ್ಟು ಆಚೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಷ್ಟು ಅದರೊಳಗಡೆ ಸಿಕ್ಕಾಕ್ಕೊಳ್ತಾರೆ. ಅದಕ್ಕೋಸ್ಕರ ಟ್ರಸ್ಟಿಯಾಗಿ ಈ ಗೊಂದಲಗಳಿಂದ ಮುಕ್ತರಾಗಿರಿ. ಭಗವಂತನ ಮಕ್ಕಳು ಎಂದಿಗೂ ಸಹ ಗೊಂದಲಗಳಲ್ಲಿ ಬರಲು ಸಾಧ್ಯವಿಲ್ಲ.
ಸ್ಲೋಗನ್: ದೊಡ್ಡ ತಂದೆಗೆ ಮಕ್ಕಳಾಗಿದ್ದೀರಾ, ಆದ್ದರಿಂದ ಚಿಕ್ಕ ಹೃದಯ ಮಾಡಿಕೊಳ್ಳಬೇಡಿ ಮತ್ತು ಚಿಕ್ಕ ಮಾತುಗಳಲ್ಲಿ ಗಾಬರಿ ಆಗಬೇಡಿ. ಓಂ ಶಾಂತಿ.